ನಾನು ನಮ್ಮ ಬೆಂಗಳೂರಿಂದ ಇವಾಗ ಬೈಕ್ ರೈಡು ಒಬ್ಬಳೇ ಸ್ಟಾರ್ಟ್ ಆಗಿದ್ದೀನಿ. ಇವಾಗ ಸ್ಟಾರ್ಟ್ ಆಗಿ ಬೆಂಗಳೂರು ಬಿಟ್ಟು ಈಗ ನೋಡಿ ಮೆಟ್ರೋ ಸ್ಟೇಷನ್ ಕಾಣಿಸ್ತಾ ಇದೆ. ಇಲ್ಲಿಂದ ಒಬ್ಬಳೇ ಹೋಗ್ತಾ ಇದ್ದೀನಿ, ಪೆಟ್ರೋಲ್ ಹಾಕಿಸ್ಕೊತಾ ಇದ್ದೀನಿ. ಗಾಡಿ ಫುಲ್ ಟ್ಯಾಂಕ್ ಮಾಡಿಸ್ಕೊಬೇಕು. ಬಂದು ಪೆಟ್ರೋಲ್ ಹಾಕಿಸ್ಕೊಂಡು ಗಾಡಿ ಫುಲ್ ಟ್ಯಾಂಕ್ ಆಯಿತು. ಕನಕಪುರ ರೋಡಲ್ಲಿ ತುಂಬ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ತುಂಬ ಚೆನ್ನಾಗಿ ದೊಡ್ಡ ರೋಡ್ ಆಗ್ತಾ ಇದೆ, ತುಂಬ ಅಪ್ಡೇಟ್ ಆಗಿಬಿಟ್ಟಿದೆ. ನಮ್ಮೂರು ಬಂದು ಕನಕಪುರ ಆಗಿರೋದ್ರಿಂದ ನಾವು ಆವಾಗವಾಗ ಹೋಗ್ತಾನೇ ಇರ್ತೀವಿ. ನಾನು ಜಾಸ್ತಿ ಟ್ರಾವೆಲ್ ಮಾಡೋದು ನನ್ನ ಬೈಕಲ್ಲೇ ಮಾತ್ರ. ನಾನು ಯಾವತ್ತೂ ಜಾಸ್ತಿ ಪಬ್ಲಿಕ್ ಟ್ರಾನ್ಸ್ಪೋರ್ಟು ನಾನು ಯೂಸ್ ಮಾಡಲ್ಲ, ಅದೇನೋ ಅಂತ ಗೊತ್ತಿಲ್ಲ ನನಗೆ. ಸೊ ನಮ್ಮ ಮನೆಯವರೆಲ್ಲ ಆಲ್ರೆಡಿ ಹೋಗಿದ್ದಾರೆ. ಇವಾಗ ನೋಡಿ ನಾನು ಆಲ್ರೆಡಿ ಎಲ್ಲಿಗೆ ಬಂದಿದ್ದೀನಿ, ಕನಕಪುರ ದಾಟಿ ಏಳುಗಳ್ಳಿ ಹತ್ರ ಬಂದೆ. ಸೊ ನಾನು ತಮ್ಮನ ಬರ್ತಡೇ ಇರೋದ್ರಿಂದ ಇಲ್ಲಿ ನಾವು ನೈಟಲ್ಲಿ ಸ್ಟೇ ಮಾಡಿಕೊಂಡು ಇದು ಮಾಡ್ತಾ ಇದ್ದೀವಿ.
ಶಿವನಂಕರಿಗೆ ಹೋಗೋ ರೋಡಲ್ಲಿ ಇದು ಆಫ್ ರೋಡು, ಇಲ್ಲೆಲ್ಲ ಆನೆಗಳಿರುತ್ತಂತೆ,
ಒಂದೇ ಕೂಡ ಹೋಗ್ತಾ ಇರೋದು ನನ್ನ ತಮ್ಮನ ಗಾಡಿನೇ.
ನಾವಿನ್ನ ನೋಡಿಲ್ಲ.
ಆಲ್ರೆಡಿ ನಾನು ಮನೆ ಬಿಟ್ಟಾಗ ನಾಲ್ಕೂವರೆ ಆಗಿತ್ತು ಬೆಂಗಳೂರಲ್ಲಿ. ಇವಾಗ ಆರೂವರೆಯಿಂದ ಏಳುವರೆ ಆಗ್ತಾ ಬರ್ತಾ ಇದೆ. ಕಾಡೊಳಗಡೆ ಮೂರು ಕಾಡು ದಾಟಬೇಕು.
ಇದು ಬಂದು ಮುತ್ತತ್ತಿ ಕಾಡು, ಕಾವೇರಿ ನದಿಯಿಂದ ಹೋಗುತ್ತಲ್ಲ ಆ ಕಾಡು.
ಅಂದರೆ ಸಂಗಮ ಬರುತ್ತಲ್ಲ, ಉಯ್ಯಂಬಳ್ಳಿ ಹತ್ರ ಮಡಿವಾಳ ಹತ್ರ ಸಂಗಮದಿಂದ ಲೆಫ್ಟ್ ತಗೊಂಡು ಮಡಿವಾಳ ಶಿವನಂಕರಿ ಅಂತ ಅಂದ್ಬಿಟ್ಟು ದೇವಸ್ಥಾನ ಅದು.
ಹಾ ಹೋಗು.
ಅಲ್ಲಿ ನಾವು ಹೋಗಿ ಸ್ಟೇ ಮಾಡಿಕೊಂಡು ಹೇಗೆ ಅಡ್ವೆಂಚರ್ ಮಾಡಿ, ಅಂದರೆ ನಾವೆಲ್ಲರಿಗೂ ಕರ್ಕೊಂಡೋಗಿ ನಮ್ಮ ರಿಲೇಟಿವ್ಸು ಅಂದರೆ ದೊಡ್ಡಪ್ಪ, ಚಿಕ್ಕಮ್ಮ, ಅಜ್ಜಿ ಯಾರ್ಯಾರು ಇರ್ತಾರೆ ನಮ್ಮ ಬ್ಲಡ್ ರಿಲೇಷನ್ಸು ಅವ್ರನ್ನ ಎಲ್ಲರನ್ನೂ ಕರ್ಕೊಂಡೋಗಿ ಅಡುಗೆ ಮಾಡಿ ಬರ್ತಡೇ ಸೆಲೆಬ್ರೇಟ್ ಮಾಡೋದು ನಮ್ಮ ಕಾನ್ಸೆಪ್ಟು ಯಾವಾಗಲೂ ಕೂಡ.
ಇವಾಗ ಆಫ್ ಮಾಡು, ಈಗ ನೆಟ್ಟಿಗೆ ಹಿಡ್ಕೊ ತಿರ್ಗಾ.
ಇದು ನಮ್ಮ ಕಾನ್ಸೆಪ್ಟ್.
ನಾವಿವಾಗ ಆಲ್ಮೋಸ್ಟ್ ಸಂಗಮ ಹೊಳೆ ಇದೆ ಅಲ್ಲ, ಅಲ್ಲಿ ಸಂಗಮ ಹಿಂಗ್ ಇದು ಕರೆಕ್ಟ್ ಆಗಿ ಸಂಗಮ್ಗೆ ಹೋಗುತ್ತೆ. ಇವಾಗ ಶಿವನಂಕರಿ ದೇವಸ್ಥಾನಕ್ಕೆ ರಾತ್ರಿ ಆಗೋಗಿದೆ ಬೆಟ್ಟ. ಎಲ್ಲಾರು ನಮ್ಮ ಮನೆಯವರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ ಒಂದು ವ್ಯಾನ್ ಅಲ್ಲಿ, ಇನ್ನ ಎರಡು ಬೈಕಲ್ಲಿ. ನಾವು ಕೂಡ, ನಾನು ನನ್ನ ತಂಗಿ ಇಷ್ಟೊತ್ತು ಗಂಟ ನಿಂತ್ಕೊಂಡಿದ್ವಿ. ಇವಾಗ ಬಂದಿದೀವಿ. ಅಂದ್ರೆ ಆಲ್ರೆಡಿ ಏಳು ಗಂಟೆ ಆಗೋಗಿದೆ. ಇಲ್ಲೆಲ್ಲ ಇನ್ನೊಂದ್ ಮೂರಿಂದ ನಾಲ್ಕು ಕಿಲೋಮೀಟರ್ ಇದೆ ಅಷ್ಟೇ, ಎಲ್ಲ ಆಗೋಗಿದೆ. ಇದು ಪ- ಒಂದ್ ಊರು, ಊರಾದ್ಮೇಲೆ ಇಲ್ಲಿ ಇಲ್ಲೇನು ಕಾಣಿಸುತ್ತೆ ನೋಡಿ, ಜಾಸ್ತಿ ಲೈಟಿಂಗ್ ಇಲ್ಲ, ಸೊ ಕಾಣಿಸಲ್ಲ. ಒಂದ್ ನಿಮಿಷ ಇರಿ. ನೋಡಿ ಫ್ರೆಂಡ್ಸ್, ಇವಾಗ ಸದ್ಯಕ್ಕೆ ಎಲೆ ಮಾರಮ್ಮನ್ ಟೆಂಪಲ್ ಹತ್ರ ಬಂದ್ಬಿಟ್ಟಿದೀವಿ. ನೋಡಿದ್ರೆ ಸುತ್ತ ಭಯಂಕರವಾದ ಕಾಡು. ನಾನು ನನ್ನ ತಂಗಿ ಬಿಟ್ರೆ ಇನ್ಯಾರು ಇಲ್ಲ. ಆಗ್ಲೇ ಎಲ್ಲರಿಗಿಂತ ಮೊದ್ಲೇ ಬೇಗ ಬಂದ್ಬಿಟ್ಟಿದೀವಿ ನಾವು. ಇಲ್ಲೇನೋ ಮಡ್ಲಕ್ಕಿ ಕಟ್ಬೇಕಂತೆ. ಹಾ, ಏನ್ ಮಾಡ್ಬೇಕು?
ನೋಡ್ಸಕ ಇಲ್ಲ ನೋಡು, ಓಡ್ಸಿದ.
ಏನು ಏನಾಯ್ತು ಏನಾಯ್ತು?
ಏ ಇಲ್ಲಿ ಏ ಏ ಕಣ್ಣೆ ಕಾಣಿಸ್ತಾ ಇಲ್ವೇ?
ಏ ಹುಳನಾ? ಅಷ್ಟೇ ತಾನೇ. ಆ ಹುಳಕ್ಕೆ ಎದ್ರಕೋತಾಳ. ನಾನು ಆನೆ ಸಿಗ್ಲಿ ಅಂತ ನೋಡ್ತಾ ಇದ್ದೀನಿ. ದೊಡ್ಡದು. ನನ್ ತಮ್ಮ ಬಂದ ಇವಾಗ.
ದೇವಸ್ಥಾನ ಇದೇನೋ ದೇವಸ್ಥಾನ ನೋಡ್ತೀನಿ.
ಏ ಬಾರೋ ಇಲ್ಲಿ, ಇದೇ ಕಟ್ತಾರಂತೆ. ಹಾ ನೋಡಿ ಫ್ರೆಂಡ್ಸ್, ಅವನೇ ಅವನ್ ಬರ್ತಡೇ ಸೆಲೆಬ್ರೇಟ್ ಮಾಡಕ್ಕೋಸ್ಕರನೇ ನಾವು ಬಂದಿರೋದು. ಇವಾಗ ನೆಕ್ಸ್ಟ್ ಬರ್ತಾ ಇದೆ ಈ ವ್ಯಾನಿನ ತುಂಬಾ ಜನಗಳಿದ್ದಾರೆ. ಇವರೆಲ್ಲ ನಮ್ ಫ್ಯಾಮಿಲಿ ಅವರೇ.
ನಿಲ್ಸ್ ನಾಳೆಗೆ ಇವತ್ತಲ್ವಂತ ನಾಳೆ ಅಂತ ಈಗ ಬಂದಿದ್ದಾರೆ. ಅದು ಆ ಟೆಂಪೋ ತುಂಬಾ ಜನಗಳಿದ್ದಾರೆ. ಹಾ, ಈಗ ಎಲ್ಲರಿಗಿಂತ ಹಿಂದೆ ಆಗೋದ್ವಿ ನಾವು ಫ್ರೆಂಡ್ಸ್. ಅಂತೂ ಇಂತೂ ಫೈನಲಿ ರೀಚ್ ಆದ್ವಿ ನಾವು. ಅಲ್ಲೇ ದೇವಸ್ಥಾನ ಬಂದಿದೆ ಇಲ್ಲಿ. ಎಲ್ಲ ನಾವು ಇವಾಗ ಅಡ್ಗೆ ಮಾಡ್ಕೊಂತೀವಿ. ಇಲ್ಲಿರೋ ಎಲ್ಲ ಚಿಂಟಾರಿ ಪಂಟಾರಿ ದೊಡ್ಡೋರು ಎಲ್ಲರೂ ನಮ್ಮ ಮನೆಯವ್ರೆ. ತೋರಿಸ್ತೀನಿ ಅಡ್ಗೆ ಮಾಡ್ತಾರೆ. ಇವಾಗ ನಾವು ಉಪ್ಸಾರು ಮುದ್ದೆ ಮಾಡ್ತೀವಿ. ಉಪ್ಸಾರು ಮುದ್ದೆ ಇದು ಆ ಶಿವನ ಟೆಂಪಲ್ ಆಗಿರೋದ್ರಿಂದ ಉಪ್ಸಾರು ಮುದ್ದೆ ಮಾಡ್ತೀವಿ. ಎಷ್ಟೊಂದ್ ಜನ ಬಂದಿದ್ದಾರೆ ಎಲ್ಲಾರು. ಇವರೆಲ್ಲ ನಮ್ಮ ಮನೆಯವರೇ. ಆ ಸೆಲೆಬ್ರೇಟ್ ಮಾಡಕ್ಕೆ ಆಮೇಲೆ ತೋರಿಸ್ತೀನಿ ಊಟ ಮಾಡ್ಬೇಕಾದ್ರೆ ಎಲ್ಲಾರ್ನು. ಫ್ರೆಂಡ್ಸ್, ಕರೆಂಟ್ ಹೊಂಟೋಯ್ತು ಈಗ. ಸುತ್ತಮುತ್ತ ಯಾರು ಕಾಣಿಸ್ತಾ ಇಲ್ಲ. ಈ ಕರೆಂಟ್ ಇಲ್ಲ ಈ ಜಾಗದಲ್ಲಿ ನೋಡಿ. ಮೇಲ್ಗಡೆ ಚಂದ್ರ ಮಾತ್ರ ಕಾಣಿಸ್ತಾ ಇದ್ದಾನೆ. ತುಂಬಾ ಅಡ್ವೆಂಚರ್ ಆಗಿರೋ ಜಾಗ. ಇಲ್ಲಿ ಆನೆಗಳು ಬರುತ್ತಂತೆ. ಹೋದ್ಸಲ ಅಂತೂ ಬಂದೇ ಬಿಟ್ಟಿತ್ತು ಮಧ್ಯರಾತ್ರಿ ಹನ್ನೆರಡು ಗಂಟೆಲಿ. ನಾಳೆ ಬೆಳಗ್ಗೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನಿಮ್ಗೆ. ಎಲ್ಲಾರು ದೆವ್ವಗಳ ಕಣ್ಣಂಗ್ ಕಾಣಿಸ್ತಾ ಇದಾರೆ. ಬಂದಿ ಬಂದಿ ಇಣಿಕೊಂಡು ನೋಡ್ಕೊಂಡು.
ಒಂದೆರಡು ಮೂರು ಸಾರಿ.
ಫ್ರೆಂಡ್ಸ್, ನಾನು ನೋಡಿದ್ರ ನಾವ್ ಬಂದಿದ್ದೀವಿ ಈಗ ಇಲ್ಲಿ ಅವರೆಕಾಯಿ ತಗೊಂಡ್ ಬಂದಿದ್ದೀವಿ. ಅವರೆಕಾಯಿನ ನಮ್ಮ ಅಜ್ಜಿದಿರು, ಅಮ್ಮದಿರು, ಇವರೆಲ್ಲ ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ, ಅಜ್ಜಿ, ನಮ್ಮ ಆಂಟಿ, ನಮ್ಮ ಅತ್ತೆ. ಇವ್ರು ಬಾ ಈ ಕಡೆ ಬಾ, ನಾನ್ ತೋರ್ಸ. ಹಾ, ಹೋದ್ಸಲ ಹೆಂಗ್ ಮಾಡಿದ್ರಿ, ಏನೇನ್ ಮಾಡಿದ್ರಿ ಅದ್ನ ಹೇಳಿ ನನಗೆ, ಓಕೆನಾ?
ಓ ಸರಿ, ಏನ್ ಮಾಡಿದ್ವಪ್ಪ?
ಹಾ ಹೇಳಿ. ಉಪ್ಸಾರು ಮಾಡಿದ್ದಾವ, ಅಲ್ಲ, ಯಾವ ಯಾಕೆ ಈ ತರ ಮಾಡೋದು ನೀವು?
ಉಪಚಾರ ಮಾಡಿದ್ವಿ. ನಾವು ದೇವ್ರಿಗೆ ಪುರ ಮಾಡ್ತೀವಿ.
ಹಾ,
ನಾವು ಶಿವನಂಕರೆ ಮಕ್ಳು.
ಕುತ್ಕೊಳ್ಳ ಕೆಳಗಡೆ ಸರಿಯಾಗೆ.
ನಾವು ದೇವ್ರಿಗೆ ವರ್ಷಕ್ಕೊಂದ್ಸಾರಿ, ಎರಡು ವರ್ಷಕ್ಕೊಂದ್ಸಾರಿ ಮಕ್ಕಳಿಗೆ ತಲೆ ಮುಡಿ ಕೊಡೋದು, ಆ ಇದು ಎಲ್ಲ ತಂದು ಅನುದಾನ ಮಾಡಿ ನಾವು ಇಲ್ಲಿ ಸಭೆ ಮಾಡ್ದಂಗೆ ಅಪ್ಪನಿಗೆ ಒಬ್ಬಿಟ್ಟು ಒಬ್ಬಿಟ್ಟಿನ ಪುರ ಮಾಡ್ತೀವಿ.
ಹಾ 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 ಫ್ರೆಂಡ್ಸ್, ಇದು ಬಂದು ಶಿವನಂಕರಿ ಅನ್ನೋ ಟೆಂಪಲ್ ಅಲ್ವಾ, ಇಲ್ಲಿ ಶಿವ ಮಾತ್ರ ಇರ್ತಾನೆ. ಅಂದ್ರೆ ಇಲ್ಲಿ ನಾನ್ ವೆಜ್ ಮಾಡಬಾರ್ದು ಅಂತ ಅನ್ನೋ ಕಾರಣಕ್ಕೆ ವೆಜಿಟೇರಿಯನ್ ಮಾಡ್ತಾರೆ ಫಸ್ಟ್. ಇವತ್ತಿಂದು ಉಪ್ಸಾರು ಮುದ್ದೆ, ಇವತ್ತು ಉಪ್ಸಾರು ಮುದ್ದೆ ಮಾಡ್ತೀವಿ ಇಲ್ಲಿ.
ಇವತ್ತು ಹಾ ಖಾರ ನಾನೇ ಹರ್ಕೊಂಡು ರಾಂಪುರದಿಂದ ತಂದ್ಬಿಟ್ಟಿದ್ದೀನಿ ಬಿಡು.
ಆ, ಖಾರ ಎಲ್ಲ ಅರ್ದ್ಬಿಟ್ಟು ಹಾ ಅವ್ರು ಚೆನ್ನಾಗ್ ಮಾಡ್ತಾರೆ, ನಮ್ಗೆ ಗೊತ್ತು. ಉಪ್ಸಾರು ಮುದ್ದೆಗೆ ಖಾರ ಇಲ್ಲ ಅಂದ್ರೆ ಚೆನ್ನಾಗೇ ಇರಲ್ಲ.
ನಿಂತಿದ್ದೀವಿ.
ನೀನ್ ಎಲ್ಲ ರೌಂಡ್ ಮಾಡ್ಕೊಡ್ತಾರೆ.
ಹಾ,
ಪ್ರತಿ ವರ್ಷನೂ ಹೀಗೆ ಮಾಡ್ತೀವಿ ನಾವು, ಪ್ರತಿ ವರ್ಷನೂ ಮಾಡ್ತೀವಿ.
ಪ್ರತಿ ವರ್ಷನೂ ಇದೇ ಮಾಡ್ತೀವಿ.
ಅಂದ್ರೆ ಇದು ಫ್ಯಾಮಿಲಿ ಗೆಟ್ ಟುಗೆದರ್ ಅಂತ ಹೇಳ್ತೀವಲ್ಲ, ನಮ್ಮ ಫ್ಯಾಮಿಲಿಗಳು ನಮ್ ರಿಲೇಟಿವ್ ಎಲ್ಲೆಲ್ಲಿ ಇರ್ತಾರೆ ಎಲ್ಲಾರ್ನು ಕರೆದ್ಬಿಟ್ಟು ಅವ್ರಿಗೆ ಎಲ್ಲಾರ್ನು ಕರೆಸಿ ಅವ್ರಿಗೆ ಊಟ ಹಾಕೋತಾರ.
ಹಾ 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 ಎಲ್ಲಾರ್ದು ಹ್ಮ್ ದೊಡ್ಡಮ್ಮ ಚಿಕ್ಕಮ್ಮದಿರೆಲ್ಲ ಸೇರಿ.
ಎಲ್ಲಾರು ಸೇರಿ ಕಷ್ಟ ಮಾತಾಡ್ಕೊಂಡು, ಹಾ ಹಾ ಎಲ್ಲಾರ್ನು ದೊಡ್ಡಮ್ಮ, ಚಿಕ್ಕಮ್ಮ, ದೊಡ್ಡಪ್ಪ, ಚಿಕ್ಕಪ್ಪ, ಅವ್ರ ಮಕ್ಳು, ಅವ್ರ ಮೊಮ್ಮಕ್ಳು ಎಲ್ಲಾರು ಬಂದು ಇಲ್ಲಿ ಎಲ್ಲಾರು ಒಂದು ದೇವ್ರು ಮಾಡೋ ಒಂದು ಚಾನ್ಸ್ ಅಲ್ಲಿ ಜೊತೆಗೆ ಸೇರ್ಕೊಂಡು ಕಷ್ಟ ಸುಖ ಮಾತಾಡ್ಕೊಂಡು ಊಟ ಮಾಡ್ಕೊಂಡು ಎಲ್ಲಾರು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ.
ಹಾ ಹೋಯ್ತಾಯ್ತು.
ಇಲ್ಲಿ ನೀರಿದೆ, ಪಕ್ಕದಲ್ಲಿ ನದಿ ಇದೆ, ಮನೆಗಳಲ್ಲಿ.
ಹಾ, ಮನೆ ಮಾಡ್ಕೊಂಡಿದೀವಿ ಬಾಡಿಗೆಗೆ.
ಹಾ ಹಾ ಇವಾಗ ರೆಂಟ್ ರೆಂಟ್ಗೆ ಮನೆ ತಗೊಂಡಿದ್ದೀವಿ ಪ್ಲೇಸು, ಅಲ್ಲಿ ಇರ್ತೀವಿ ಎಲ್ಲ.
ಹಾ.
ನಾನು ಉಲ್ಟಾ ಇದ್ದೀನಿ. ಒನ್ಕೆ ಒಬ್ಬವನಾ?
ಹಿಂಗಂದ್ರೆ ಕಣಮ್ಮ ನೀನು.
ಒಂಟಾಯ್ತ ಅದು ಉದ್ದ. ನಾನು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀನಿ ನೋಡು, ಅದು ಉದ್ದುದ್ದು ಹೋಗ್ತಾ ಇದೆ.
ಹ್ಞೂ.
ಇಟ್ಕೊಳವ, ಇದು ಇದು ಈ ಕಡೆ ನೀನ್ ಇಟ್ಕೊಳವ.
ನುಲಿರವ ನುಲಿಯವ.
ನೋಡುವ, ಹಿಂಗೆ ಕಣವ ಮಾಡ್ತಾರ.
ಏ ಪರ್ದ್ರ ಜಾರ್ತದೆ ಗ್ಯಾಸು. ಕೂರು ಕೂರು, ಹಂಗೆ ಕೂರು, ಹಂಗೆ ಕೂರು. ತಿರ್ಗದೆ ಕಣವು. ಒಲೆ ಕಡಿಮೆ ಮಾಡ್ಬೇಕಾಯ್ತು.
ಫ್ರೆಂಡ್ಸ್, ಬರುವ ವರ್ಷ ಯಾರ್ಯಾರು ಬರ್ತೀರೋ ನಮ್ಮನೆ ಮುದ್ದೆ ಊಟಕ್ಕೆ ಹೀಗೆ ಮೆಸೇಜ್ ಮಾಡ್ಬಿಡಿ,
ಸರಿ ಬಿಡಕ್ಕ, ಇದ್ರಲ್ಲಿ ಕಟ್ ಮಾಡ್ಕೊಳ್ಳಿ.
ಸರಿನಾ? ಆಯ್ತಾ?
ಈ ಕಡೆ ಬರ್ಬೇಡಿ.
ತಗೋ ಹಾಕ್, ಸಾಕು ಬಿಡಿ, ಆಫ್ ಮಾಡಿ.
ಮುದ್ದೆ ತಿನ್ಬಾರ. ಹಾ.
ಆ ಕಡೆ ಆಚೆ ಕಡೆ ದನ ಹೊಟ್ಟೆಗೆ ಊಟ ಇಲ್ವಲ್ಲ ಅವಕ್ಕೆ.
ವಿಡಿಯೋ ಆಫ್ ಮಾಡ್ಬಿಡ. ನಂದು ಎತ್ಕೊಂಡ್ ಬಂದ್ಬಿಟ್ಟಿದ್ಯಾ ರಿಯಾ ನೀನು? ಮಾಸ್ಕು ಎತ್ಕೊಂಡ್ ಬಂದ್ಬಿಟ್ಟ ಕಳ್ಳಿ ನೀನು.